ಪ್ರಶ್ನೆ ಜಾಸ್ತಿ ಸಂಖ್ಯೆಯಲ್ಲಿ ಈಗ ಸಿದ್ದರಾಮಯ್ಯವರೇನು ತೋರಿಸ್ತಾ ಇಲ್ಲ ತಲೆತಲಾಂತ್ರ ಹಾಕೊಂಬನವರೇ ಜಾಸ್ತಿ ಇದ್ರು ಬಟ್ ಆದರೆ ಮೇಲ್ವರ್ಗದವ್ರು ಅದನ್ನ ಊತ ಹಾಕೊಂಡ್ ಬಂದಿದ್ರು ಅಷ್ಟೇ ಊತ ಹಾಕೊಂಡು ಕೆಲಸ ಮಾಡೋಣ ಕೆಲಸ ಮಾಡ್ಕೊಂಡೇ ಸಾಯ್ಬೇಕು ಮನೇಲಿ ಚೇರ್ ಹಾಕೊಂಡಿರೋ ಚೇರ್ ಹಾಕೊಂಡೇ ಇರಬೇಕು ಅಂತ ಒಂದು ದರ್ಪ ಮಾಡ್ಕೊಬೋತಾ ಇದ್ರು ಇವರು ಸೇವಿಂಗ್ ಮಾಡೋಕೆ ಅಜಾಮ್ರವನು ಕಸ ಗುಡ್ಸೋಕೆ ಜಲಗಾರ್ರವನು ಹಿಡಿಯೋಕೆ ನಾಯಕರವನು ಅಂತ ಮಾಡ್ಕೊಂಡು ಒಂದು ಮೂರು ನಾಲ್ಕು ಸಮುದಾಯ ತಮ್ಮದೇ ಆದ ದರ್ಪ ತೋರಿಸ್ಕೊಂಬಂದರು ಕ ತಲಾಂತರದಿಂದ ನಾವು ಅವ್ರ ಮನೇಲಿ ಜೀವಿತ ಪದ್ಧತಿ ಮಾಡ್ಕೊಬಂದವು ಶ್ರೀಮ ಶ್ರೀಮತಿ ಇಂದಿರಾ ಗಾಂಧಿ ಬಂದಾಗ ಜೀತ ಪದ್ಧತಿ ಮುಕ್ತಿ ಮಾಡಿದ್ರಲ್ಲ ಅವಾಗ ಇವರಿಗೆ ಒಂದು ಸ್ವಲ್ಪ ಚುರುಕು ಅಂತು ಉಳಿವನೇ ಭೂಮಿ ಒಡಿ ಅಂದಾಗ ಇವರು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿಗೋಗ್ಬಿಟ್ಟು ಬಡವರು ಜಮೀನುಗಳೆಲ್ಲ ತಗೊಂಡು ರಕ್ತ ಹೀರಿ ಸಾವುಕಾರ್ರ ಯಾರು ಬ್ರಾಹ್ಮಣರು ಪಟೇಲ್ರು ಯಾರು ಲಿಂಗಾಯತರು ಗೌಡ್ರು ಯಾರು ಚೇರ್ಮನ್ ಯಾರು ಗೌಡ್ರು ನಾವೆಲ್ಲ ಜೀತ್ ಕಾರ್ಯಕ್ರಮ ಮಾಡ್ಕೊಂಡಿದ್ದವರು ಅದನ್ನು ಇವನು ಬಡತನದಿಂದ ಬಂದು ಸಿದ್ದರಾಮಯ್ಯ ಏನು ಅನ್ನ ಇಲ್ದಂತೆ ನೀರಿಲ್ದವನು ಬಿ ಎಲ್ ಎಲ್ ಬಿ ಬಂದು ಏನು ಶೋಷಿತ ವರ್ಗದವ್ರಿಗೆ ತೊಂದರೆ ಆಗೈತೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ರಿಗೂ ಸಮ ಪಾಲು ಎಲ್ಲರಿಗೂ ಇದು ಅಧಿಕಾರ ಸಿಗ್ಬೇಕು ಅಂತ ಮಾಡಿದದನ್ನ ಅನುಷ್ಠಾನಕ್ಕೆ ತರ ಈ ರೇಷ್ಮೆ ಹುಳಗಳು ಸೊಪ್ಪರಕ್ಕಿಂತ ಮುಂಚೆ ಮಿಲಮಿಲಾ ಮಿಲಮಿಲ ಅಂತ ಒದ್ದಾಡ್ತಿರ್ತವೆ ಹಂಗಿರು ಎಲ್ಲಿ ಇವರೆಲ್ಲ ಕೆಳವರ್ಗದವ್ರು ಬಂದರೆ ನಾವೆಲ್ಲಿ ಸತ್ತಾಯ್ತೀವೋ ಅವತ್ತೆಲ್ಲ ಹೆಂಡತಿ ಮಕ್ಳಲ್ಲಿ ಗೈತಿದ್ವಲ್ಲ ಇವತ್ತು ಅವ್ರ ಹೆಂಡತಿ ಮಕ್ಳ ಕರ್ಕೊಂಡೋಗ್ರ ಜಮೀನಲ್ಲಿ ಗೈಲಿ ಪಾಪ ಆಮೇಲೆ ಅಧಿಕಾರ ನಲ್ವತ್ತು ಹೋಗಿತ್ತು ಇವಾಗ ನಾಯಕರವನಾದ್ರೂ ಅಜಾಮ್ರವನಾದ್ರು ಅಕ್ಸ್ರವನಾದ್ರು ಎ ಏಕೆ ಎಲ್ಲರಿಗೂ ಅಧಿಕಾರ ಸಿಗುತ್ತಲ್ಲ ಇದೀವ್ರಿಗೆ ಪಾಪ ತುಂಬಲಾರದ ನಷ್ಟ ಆಗ್ಬಿಡೈತೆ ಆ ಭಯದಿಂದ ಹೋರಾಟ ಮಾಡೋಕೋತೀರಿ ಏನು ಲಿಂಗಾಯತ್ ಇವತ್ತೂ ಕೂಡ ನಾಲ್ಕು ಎಕರೆ ದೇವಸ್ಥಾನ ಇರ್ತದೆ ಅವ್ನು ನಮ್ಗೆ ಕುಂಕುಮ ಕೊಡೋದು ಬೇಡ ಅಲ್ಲಿ ಇಟ್ಬಿಡಿ ನಾವು ನನಗೆ ಹಚ್ಕೋತೀವಿ ನಮ್ಮನ್ನು ತೂದಿಂಗ್ ಬಿಸಾಕ್ತಾರೆ ಬ್ರಾಹ್ಮಣರು ಏನಾಗಿದ್ದೀವಿ ನಾವು ಅದು ಸಾವ್ನೂರು ಶಿವಶಂಕರಪ್ಪನವ್ರ ಪರಮಾವಧಿ ಇಲ್ಲಿಂದ ಯಾರೂ ಇಲ್ಲ ಅಂತಂದ್ರೆ ಏನು ಅಂತ ದರ್ಪ ದೋರ್ಕೊಂಡ ಆತರ ಏನು ಆಗಲ್ಲ ಇವಾಗ ಏನು ನಾವು ಹಿಂದುಳಿದ ವರ್ಗದವರೆಲ್ಲ ಒಂದಾಗಿದ್ದೀವಿ ನಾವೆಲ್ಲ ಒಂದಾದಾಗ ನಾವು ಅವ್ರನ್ನ ಕೀಳ್ ಮಾಡ್ತಾಳೆ ಇವತ್ತು ಕೀಳ್ ಮಾಡ್ತಲ್ಲ ನಲವತ್ತು ವರ್ಷದಿಂದ ಬರಿ ತುಪ್ಪ ಭೋಜನ ಬುಷ್ಟ ಮೃಷ್ಟ ಭೋಜನ ಬಂದ್ರಿ ಇವತ್ತು ಅವ್ರಿಗೊಂದು ಸ್ವಲ್ಪ ಅನ್ನ ಕೊಡಿ ಅಂತ ಅಷ್ಟೇ ನೋ ನಮಗೆ ಮೃಷ್ಟ ಅನ್ನ ಬೇಕು ಅಂತ ಕೇಳ್ತಾ ಇಲ್ಲ ನೀವು ಬರೀ ಹಾಸಿಗೆ ಮೇಲೆ ಎಂಬ ನಮ್ಗೊಂದು ಸ್ವಲ್ಪ ಚಾಪೆ ಅಂತ ಕೇಳ್ತಾವ್ರ ಅಷ್ಟೇ ಅದಕ್ಕೆ ಇವ್ರಿಗೆ ಚಾಪೆ ಕೊಡೋಕ್ಕಿರ್ಗ ಇಷ್ಟ ಇಲ್ಲ ಪಾಪ ಇವ್ರಿಗೆ ಒಂದು ಧೋರಣೆ ಇವರಿಗೆ ಒಂದು ಧೃಂಕಾರ ನಾನೇ ನನ್ನಿಂದನೇ ನನ್ನಿಲ್ಲ ಅಂತ ರಗಲು ಬೆಳಗಾಗಲ್ಲ ಅಂತ ಅದು ಶಾಶ್ವತ ನಿಲ್ಲಲ್ಲ ಅದರಿಂದ ಇವರು ಸಿದ್ದರಾಮಯ್ಯನವ್ರನ್ನಿ ಇನ್ನೊಬ್ಬರನ್ನೆ ದೂಸಿಸ್ಕೊಂಡು ತಿರ್ಗಾಡೋದು ಮತ್ತು ದೇವೇಗೌಡರು ಚೀಫ್ ಮಿನಿಸ್ಟರ್ ಆದಾಗ ಎಚ್ ಪಟೇಲ್ ಸರ್ಕಾರದಲ್ಲಿ ಒಂದೇ ಒಂದು ವರ್ಷ ಸಿದ್ದರಾಮಯ್ಯವರು ಅಧಿಕಾರ ಕೊಟ್ಟಿದ್ರೆ ಈ ರಾಜ್ಯದಲ್ಲಿ ಬಿ ಜೆ ಪಿ ಬರ್ತಾ ಇರಲಿಲ್ಲ ದೇವೇಗೌಡರ ಕುರುಬುನೂ ಕೊಡಬೇಕಾಯ್ತು ಸೃಷ್ಟಿ ಇವತ್ತು ಸರ್ಕಾರ ಬಂದು ಹಿಂದೂಗಳು ಏನು ಹಿಂದ್ ಯಾರನ್ನ ಹಿಂದೂಗಳು ಅಂತ ಇದಾರೆ ಇವರು ದೊಡ್ಡವ್ರನ್ನ ಮಾತ್ರ ಹಿಂದೂಗಳು ಅಂತ ಇನ್ನು ಅಲ್ಪಸಂಖ್ಯಾತರಲ್ಲಿ ನೀವು ಇಲ್ಲಿ ಜಾತಿ ಅಂತಲೇ ಮಾಡ್ಕೊಂಡ್ಬಂದಿರೋದು ಇದು ಹೋಗ್ಬೇಕು ಅಂತ ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ರು ವಿನ ಅವ್ರದ್ದೇನು ನಾನು ಪಾಲ್ ಪಾಲ್ಕಿತ್ಕೋಬೇಕು ಅವ್ರ ಆಸ್ತಿ ವೈಯಕ್ತಿಕ ಅಲ್ಲ ಇವರು ತಡ್ಕೊಳಕಂತ ಅವನ್ನ ದೂಷಣ ಮಾಡ್ತಾರೆ ಅಷ್ಟೇ ಒಬ್ಬ ಕುರುಬ್ರವನು ಮುಖ್ಯಮಂತ್ರಿ ಆದ್ನಲ್ಲ ಎಲ್ಲ ಬಡವರಿಗೆಲ್ಲ ಅಕ್ಕಿ ಕೊಟ್ಟ ಬಸ್ ಯಂಗ್ಸ್ ಮಕ್ಳಿಗೆಲ್ಲ ಇವಾಗ ಸಹಕಾರ ಮಕ್ಕಳೆಲ್ಲ ಟೂರ್ ಹೋಯ್ತಿದ್ರು ಬಡವರುಗಳೆಲ್ಲ ಹೋಯ್ತಿಲ್ಲ ಇವತ್ತು ಎಲ್ಲ ಬಡವರು ಹೋಗಿ ಫ್ರೀ ಆಗಿ ದೇವಸ್ಥಾನಗಳ್ ನೋಡ್ತಾರೆ ಇವ್ರು ನುಂಗ್ಲಾರ ತುಪ್ಪ ಎಲ್ಲ ಸದುಪಯೋಗ ಮಾಡ್ಕೋದ್ರ ಅವರೇ ಅಂದ್ರೆ ತೆಗಳವರು ಅವ್ರೆ